ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಸ್ಟಾರ್ ಆಫ್ ಲಕ್ಷ್ಮೇಶ್ವರ ನ್ಯೂಸ್. ನಾನು ಮೆಹಬೂಬ್. ಇದೇ ದಿನಾಂಕ ಇಪ್ಪತ್ತ್ಮೂರು ಒಂದು ಎರಡು ಸಾವಿರದ ಇಪ್ಪತ್ತೈದು ಗುರುವಾರದಂದು ಲಕ್ಷ್ಮೇಶ್ವರ ತಾಲೂಕು ಭೋವಿ ವಡ್ಡರ ಸಮಾಜದ ವತಿಯಿಂದ ತಾಲೂಕು ಆಡಳಿತ ಮಂಡಳಿ ಸಂಯುಕ್ತ ಆಶ್ರಯದಲ್ಲಿ ಲಕ್ಷ್ಮೇಶ್ವರ ತಾಲೂಕು ಮಟ್ಟದ ಕಾಯಕ ಯೋಗಿ ಶಿವಯೋಗಿ ಗುರು ಶ್ರೀ ಸಿದ್ದರಾಮೇಶ್ವರರ ಎಂಟುನೂರ ಐವತ್ತೆರಡನೇ ಜಯಂತ್ಯೋತ್ಸವ ಹಾಗೂ S S L C P U C ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಅತಿ ವಿಜೃಂಭಣೆಯಿಂದ ಜರುಗಲಿದೆ.
ಸಿದ್ದರಾಮೇಶ್ವರ ಎಂಟು ನೂರ ಐವತ್ತೆರಡನೆಯ ಸಿದ್ದರಾಮೇಶ್ವರ ಜಯಂತಿಯನ್ನು ಮೆರವಣಿಗೆ ಮುಖಾಂತರ ನಾವು ಪ್ರತಿ ವರ್ಷದಂತೆ ಈ ವರ್ಷವೂ ಆಚರಿಸಿ ಮಾಡಕ್ಕಂತೀವಿ. ಹಾಗೂ ಪ್ರಥಮ ಪ್ರಥಮವಾಗಿ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನು ಇಟ್ಕೊಂಡಿರ್ತೀವಿ. ಹಾಗೂ ಈ ಸಮಾಜದ ತಾಲೂಕಿನ ನಮ್ಮ ಭೋವಿ ಸಮಾಜದವರು ಎಲ್ಲರೂ ಬರ್ತಾ ಇದ್ದಾರೆ. ಹಾಗೂ ಜಿಲ್ಲಾದವರು, ನಮ್ಮ ಜಿಲ್ಲಾ ಅಧ್ಯಕ್ಷರು ಮತ್ತು ಜಿಲ್ಲಾ ಉಪಾಧ್ಯಕ್ಷರು ಹಾಗೂ ಎಲ್ಲರೂ ಬರ್ತಾ ಇದ್ದಾರೆ. ಗಣ್ಯಮಾನ್ಯರು ಎಚ್ ಕೆ ಪಾಟೀಲ್ ಅವರು ಬರ್ತಾ ಇದ್ದಾರೆ ಮತ್ತು ಹಾಗೂ ತಂಗಡಿ ಸರು ಬರ್ತಾ ಇದ್ದಾರೆ. ಹಾಗೂ ಮತ್ತು ಇವರು ಬಸವರಾಜ ಬೊಮ್ಮಾಯಿ ಸರು ಬರ್ತಾ ಇದ್ದಾರೆ. ಹಾಗೂ ಮತ್ತು ನಮ್ಮ ಹಾವೇರಿ ಜಿಲ್ಲಾ ಅದ್ ಭೋವಿ ಸಮಾಜ ಅಧ್ಯಕ್ಷರು ಅವರು ಬರ್ತಾ ಇದ್ದಾರೆ. ಈಗ ನಮ್ಮ ಸಮಾಜದವರು ಎಲ್ಲ ಮುಖಂಡರು, ಹಿರಿಯರು ಹಾಗೂ ಈ ಮೆರವಣಿಗೆ ಮುಖಾಂತರ ಅಜ್ಜಾರು ಇರ್ತಾರೆ. ಆದ ಕಾರಣ ಮತ್ತು ಇದು ಕುಂಭಮೇಳನೂ ಇರ್ತದೆ. ಊರಿನ ಊರ ಸುತ್ತಲೂ ಮೆರವಣಿಗೆ ಮಾಡಿಕೊಂಡು ರಂಭಾಪುರಿ ಕಲ್ಯಾಣ ಮಂಟಪದಲ್ಲಿ ವೇದಿಕೆ ಕಾರ್ಯಕ್ರಮ ಇರ್ತದೆ. ಮತ್ತು ಎಲ್ಲರೂ ಈಗ ನಮ್ಮ ಸಮಾಜದವರು ಹಾಗೂ ಎಲ್ಲ ಸಮಾಜದವರು ಕಾರ್ಯಕ್ರಮಕ್ಕೆ ಬರಬೇಕು. ಇದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತೀನಿ.